ಅಂತಹ ಸಂದರ್ಭದಲ್ಲಿ ಯಾರು ನೋಡ್ಲೇ ಇಲ್ವಾ ಅನ್ನೋ ಪ್ರಶ್ನೆ, ಅದೇ ಒಂದು ಅಚ್ಚರಿ ಇಲ್ಲಿ. ಜಗನ್ ಕಾರು ಚಾಲಕ ರಮಣ ರೆಡ್ಡಿ A one case ದಾಖಲಾಗಿದೆ. ಈಗ A two ಆಗಿ ಮಾಜಿ ಸಿಎಂ ಜಗನ್ ವಿರುದ್ಧ ಕೇಸ್. ಜಗನ್ ಇದ್ದ ಕಾರು ಮಾಲೀಕ ಕೃಷ್ಣ ವಿರುದ್ಧವೂ ಕೂಡ FIR. ಈಗಾಗಲೇ ಜಗನ್ ಕಾರು ಚಾಲಕ ರಮಣ ಅರೆಸ್ಟ್ ಆಗಿದ್ದಾನೆ. ಸದ್ಯ ಜಗನ್ ಬೆಂಗಳೂರಿನಲ್ಲಿ ಇರುವ ಬಗ್ಗೆ ಮಾಹಿತಿ ಇದೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾರ್ಯಾರ ವಿರುದ್ಧ ಈಗ ಆರೋಪ ಕೇಳಿಬಂದಿತ್ತು ಅವರ ಮೇಲೆ ವಿವಿಧ ಸೆಕ್ಷನ್ಗಳ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಹರೀಶ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಹರೀಶ್, ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ, ಆ ವೃದ್ಧ ಕಾರಿನ ಚಕ್ರಕ್ಕೆ ಸಿಲುಕೊಂಡಿದ್ದಾರೆ. ಸುತ್ತಮುತ್ತ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಇದ್ದಾರೆ, ಕಾರ್ಯಕರ್ತರಿದ್ದಾರೆ. ಯಾರೊಬ್ಬರ ಕಣ್ಣಿಗೂ ಕೂಡ ಆ ವೃದ್ಧ ಕಾರಿನ ಚಕ್ರದ ಅಡಿಗೆ ಸಿಲುಕ್ತಾ ಇರುವುದು ಕಾಣಿಸ್ಲೇ ಇಲ್ವಾ? ಅಷ್ಟೊಂದು ಮೈ ಮೇಲೆ ಪ್ರಜ್ಞೆನೇ ಇರ್ಲಿಲ್ವಾ? ಇಲ್ಲಿ ಪ್ರಾಣಕ್ಕಿಂತ ಹೆಚ್ಚಾಗಿ ಅಭಿಮಾನವೇ ಹೆಚ್ಚಾಗ್ಬಿಡ್ತಾ ಅನ್ನೋ ಪ್ರಶ್ನೆನೂ ಕೂಡ ನಾವು ಹಾಕ್ಲೇಬೇಕಾಗುತ್ತೆ. ಜೊತೆಗೆ ಜಗನ್ ಕಾರು ಚಾಲಕನ ಒಂದು ಅಚಾತುರ್ಯವೂ ಕೂಡ ಈ ಒಂದು ಅವಘಡಕ್ಕೆ ಕಾರಣವಾಯ್ತಾ ಅಂತ ಹೇಳಿ.
ಆ ಮಧುಶ್ರೀ, ಇಲ್ಲಿ ಮುಖ್ಯವಾಗಿ ಈ ಘಟನೆ ನಡೆದಿರುವಂತಹದ್ದು ಜೂನ್ ಹದಿನೆಂಟನೇ ತಾರೀಕು, ಅಂದ್ರೆ ಬುಧವಾರ ಈ ಒಂದು ಘಟನೆ ನಡೆದಿರುವಂತಹದ್ದು. ಮತ್ತೆ ಆ ಆ ವೃದ್ಧ ಕಾರ್ಯಕರ್ತ ಹೇಗೆ ಸತ್ತ ಅನ್ನುವಂತಹದ್ದು ಯಾರಿಗೂ ಕೂಡ ಕ್ಲಾರಿಟಿ ಇರಲಿಲ್ಲ. ಒಂದು ಜಗನ್ ಕಾರಿಗೆ ಸಿಕ್ಕಿ ಸಾವನ್ನಪ್ಪಿದ್ದ ಆ ವೃದ್ಧ ಅನ್ನುವಂತಹದ್ದು ಇದುವರೆಗೂ ಕೂಡ ಗೊತ್ತಿರಲಿಲ್ಲ. ಈ ಒಂದು ವಿಡಿಯೋ ಹೊರಗಡೆ ಬಂದ ಬಳಿಕವಷ್ಟೇ ಜಗನ್ ಪ್ರಯಾಣಿಸುತ್ತಿದ್ದಂತಹ ಕಾರಿಗೆ ಸಿಲುಕಿ ಈ ವೃದ್ಧ ಸಾವನ್ನಪ್ಪಿದ್ದಾನೆ ಅನ್ನುವಂತಹದ್ದು ಈಗ ಗೊತ್ತಾಗ್ತಾ ಇರುವಂತಹದ್ದು. ಜೂನ್ ಹದಿನೆಂಟರಂದು ನಡೆದಂತಹ ಈ ಒಂದು ಘಟನೆ, ಆ ಘಟನೆಯ ನಂತರ ಪೊಲೀಸರು ಹೇಳ್ತಾರೆ ಇದು ಜಗನ್ ಕಾರ್ನಲ್ಲಿ ಸಿಲುಕಿ ಸತ್ತಿದ್ದಂಥದ್ದಲ್ಲ, ಒಬ್ಬ ಕಾರ್ಯಕರ್ತರ ಕಾರಿಗೆ ಸಿಲುಕಿ ಸಾವನ್ನಪ್ಪಿರುವಂತಹದ್ದು ಸಿಂಗಯ್ಯ ಅನ್ನುವಂಥದ್ದು ಹೇಳ್ತಾರೆ. ಮತ್ತೆ ಇನ್ನೊಂದು ವಾದ ಕೂಡ ಇರುತ್ತೆ, ಜಗನ್ ವಾ ಬೆಂಗಾವಲು ಪಡೆಯ ವಾಹನದ ಚಕ್ರಕ್ಕೆ ಸಿಲುಕಿ ಈ ಸಿಂಗಯ್ಯ ಎನ್ನುವಂತ ಕಾರ್ಯಕರ್ತ ಸಾವನ್ನಪ್ಪಿದ್ದಾನೆ ಅನ್ನುವಂಥದ್ದು ಇನ್ನೊಂದು ವಾದ ಇರುತ್ತೆ. ಆದ್ರೆ ಅಂತಿಮವಾಗಿ ಈ ಒಂದು ವಿಡಿಯೋ ಹೊರಗಡೆ ಬಂದಾಗ ಪೊಲೀಸರಿಗೂ ಕೂಡ ಗೊತ್ತಾಗುತ್ತೆ, ಜಗನ್ ಅವರು ಪ್ರಯಾಣಿಸುತ್ತಿದ್ದಂತಹ ಕಾರಿಗೆ ಕಾರಿನ ಚಕ್ರದ ಅಡಿಗೆ ಈ ಸಿಂಗಯ್ಯ ಅನ್ನುವಂತಹ ಹಿರಿಯ ಈ ಪಕ್ಷದ ಕಾರ್ಯಕರ್ತ ಸಾವನ್ನಪ್ಪಿರುವಂತದ್ದು ಅನ್ನುವಂಥದ್ದು ಗೊತ್ತಾಗುತ್ತೆ. ಅವತ್ತು ಜಗನ್ ಜೂನ್ ಹದಿನೆಂಟರಂದು ಜಗನ್ ಕಾರ್ಯ ಒಂದು B Y S R C P ಪಕ್ಷದ ಕಾರ್ಯಕರ್ತ ಏನ್ ಸಾವನ್ನಪ್ಪಿರ್ತಾನೆ, ಆ ಕಾರ್ಯಕರ್ತ ಸಾವನ್ನಪ್ಪಿದ್ದಂತಹವರ ಮನೆಗೆ ತೆರಳಬೇಕಾಗಿರುತ್ತೆ. ಬಹು ಮುಖ್ಯವಾಗಿ ಸಾಕಷ್ಟು ಜನ ಸೇರಿರುತ್ತೆ. ಪಲ್ನಾಡುಯಿಂದ ರಂಟೆಪಲ್ಲಿವರೆಗೂ ಕೂಡ ಸಾಕಷ್ಟು ಜನ ಸೇರಿರ್ತಾರೆ. ಮತ್ತೆ ಜಗನ್ ಹೋಗ್ಬೇಕಾಗಿರೋದು ಸತ್ತೇನಪಲ್ಲಿಗೆ ಹೋಗ್ಬೇಕಾಗಿರುತ್ತೆ. ದಾರಿ ಉದ್ದಕ್ಕೂ ಸಾಕಷ್ಟು ಕಾರ್ಯಕರ್ತರು ಸೇರಿ ಜಗನ್ಗೆ ಜೈಕಾರ ಹಾಕ್ತಾ ಇರ್ತಾರೆ. ಅಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ತಡೆದು ರಸ್ತೆಯನ್ನ ತಡೆದು ಅಲ್ಲಿ ಜನ ಸೇರ್ತಾ ಇರ್ತಾರೆ. ಮತ್ತೆ ಅಭಿಮಾನಿಗಳು ಹುಚ್ಚೆದ್ದು ಕುಣಿತಾ ಇರ್ತಾರೆ. ಏನಾಗ್ತಾ ಇದೆ, ಏನ್ ಹೋಗ್ತಾ ಇದೆ ಅನ್ನುವಂಥದ್ದು ಗೊತ್ತಾಗ್ತಿರ್ಲಿಲ್ಲ. ಮತ್ತೆ ಜಗನ್ ಪ್ರಯಾಣ ಜಗನ್ ಇದ್ದಂತಹ ಕಾರಿನ ಮೇಲೆ ಪುಷ್ಪಗಳ ಪುಷ್ಪ ಮಳೆಯನ್ನ ಸುರಿಸ್ತಾ ಇರ್ತಾರೆ. ಮತ್ತೆ ಆ ವಿಂಡ್ ಶೀಲ್ಡ್ ಏನಿರುತ್ತೆ ಅದಕ್ಕೆ ಸಂಪೂರ್ಣವಾಗಿ ಹೂವ ಮುಚ್ಕೊಂಡಿರುತ್ತೆ. ಕಾರಿನ ಚಾಲಕನಿಗೂ ಕೂಡ ಗೊತ್ತಾಗ್ತಾ ಇರೋದಿಲ್ಲ. ಮತ್ತೆ ಅಷ್ಟೇ ಅಲ್ದಲೆ ಕಾರಿನ ಮೇಲೆಯೂ ಹತ್ತಿ, ಬಾನೆಟ್ ಮೇಲೆ ಹತ್ತಿ ಆ ಕಾರ್ಯಕರ್ತರು ಅದನ್ನ ಏನು ಜಗನ್ ಬರ್ತಾ ಇರೋದನ್ನ ಎಂಜಾಯ್ ಮಾಡ್ತಾರೆ, ಸಂಭ್ರಮಿಸ್ತಾ ಇರ್ತಾರೆ, ಘೋಷಣೆಗಳನ್ನ ಕೂಗ್ತಾ ಇರ್ತಾರೆ. ಮತ್ತೆ ಕಾರಿನ ಚಾಲಕ ಏನು ಜಗನ್ ಪ್ರಯಾಣಿಸ್ತಿದ್ದಂತಹ ಕಾರಿನ ಚಾಲಕ ರಮಣ್ ರೆಡ್ಡಿ ಏನಿದ್ದಾರೆ ಆತನಿಗೂ ಕೂಡ ಮುಂದೆ ಏನಾಗ್ತಿದೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಿರ್ಲಿಲ್ಲ. ಇಂತಹ ನೂಕಾಟ ತಳ್ಳಾಟ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ರಟ್ಟೆನಪಲ್ಲಿ ಅನ್ನುವಂತಹ ಒಂದು ಜಾಗ ಏನಿದೆ, ಈ ಒಂದು ಪ್ರದೇಶದಲ್ಲಿ ಆ ಸಿಂಗಯ್ಯ ಅನ್ನುವಂತಹ ಒಬ್ಬ ವ್ಯಕ್ತಿ, ಆತ ಕೂಡ ಹಳ್ಳಿಯಿಂದ ಬಂದಿರ್ತಾನೆ. Y S R C P ಪಕ್ಷದ ಹಿರಿಯ ಕಾರ್ಯಕರ್ತ ಜಗನ್ನ ನೋಡ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಅವನು ಕೂಡ ಒಂದಷ್ಟು ಹೂವ ತಂದಿರ್ತಾನೆ ಜಗನ್ಗೆ ಮೇಲೆ ಎರಚಬೇಕು ಅನ್ನುವಂತ ನಿಟ್ಟಿನಲ್ಲಿ. ಆದ್ರೆ ಜಗನ್ ಕಾರಿನ ಅಡಿಗೆ ಸಿಲುಕಿ ಆತ ಸಾವನ್ನಪ್ಪಿರುವಂತಹದ್ದು. ಬಹು ಮುಖ್ಯವಾಗಿ ಈಗ ಆ ಯಾರ್ಯಾರು ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅವರ ವಿರುದ್ಧ ಈಗ ಪ್ರಕರಣ ದಾಖಲಾಗಿರುವಂತಹದ್ದು. ಈ ಕಳೆದ ನಾಲ್ಕು ದಿವಸಗಳಿಂದಲೂ ಕೂಡ ಈ ಒಂದು ಪ್ರಕರಣ ಜಗನ್ ಕಾಲ್ ಕಾರಿನ ಅಡಿಗೆ ಸಿಲುಕಿ ಸಾವನ್ನಪ್ಪಿದ್ದಾನೆ ಸಿಂಗಯ್ಯ ಅನ್ನುವಂತಹದ್ದು ಯಾರಿಗೂ ಕೂಡ ಗೊತ್ತಾಗಿರ್ಲಿಲ್ಲ. ಈ ಒಂದು ವಿಡಿಯೋ ಬಂದ ಬಳಿಕ ಅಷ್ಟೇ ಈಗ ಗೊತ್ತಾಗಿರುವಂತಹದ್ದು. ಹಾಗಾಗಿಯೇ ಜಗನ್ ಪ್ರಯಾಣಿಸ್ತಿದ್ದ ಕಾರಿನ ಚಾಲಕ ರಮಣ್ ರೆಡ್ಡಿ ಆತನ ವಿರುದ್ಧ ಪ್ರಕರಣ ದಾಖಲಾಗಿದೆ. ಹಾಗೆ ಜಗನ್ ರೆಡ್ಡಿಯ ವಿರುದ್ಧವೂ ಕೂಡ ಎ ಟು ಆಗಿ ಪ್ರಕರಣ ದಾಖಲಾಗಿದೆ. ಮತ್ತೆ ಆ ಮುಖ್ಯ ಕಾರಿನ ಓನರ್ ಯಾರಿದ್ದಾರೆ ಆತನ ವಿರುದ್ಧವೂ ಕೂಡ ಪ್ರಕರಣ ದಾಖಲಾಗಿರುವಂತಹದ್ದು. ಈ ಸಿಂಗಯ್ಯ ಸಾವನ್ನಪ್ಪಲಿಕ್ಕೆ ಇವರೇ ಕಾರಣ ಅನ್ನುವಂತಹ ನಿಟ್ಟಿನಲ್ಲಿ ಈಗ ಅವರ ವಿರುದ್ಧ ಪ್ರಕರಣ ದಾಖಲಾಗಿದೆ.
ಓಕೆ
ಒಂದು ಕಡೆ ಆ ಪ್ರಕರಣ ನಡೆಯುವಂತಹ ಸಂದರ್ಭದಲ್ಲಿ ಸಾಕಷ್ಟು ನೂಕುನುಗ್ಗಲಿರುತ್ತೆ, ಯಾರ ಪರಿವೆಗೂ ಕೂಡ ಅದು ಬರೋದೇ ಇಲ್ಲ. ಒಬ್ಬ ವೃದ್ಧ ಕಾರ್ಯಕರ್ತ ಚಕ್ರದ ಅಡಿ ಸಿಲುಕಿದ್ದಾನೆ ಅನ್ನುವಂತಹದ್ದು ಯಾರ ಏನು ಒಂದು ವಿವೇಚನೆಗೂ ಕೂಡ ಬರೋದಿಲ್ಲ, ಯಾರು ಕೂಡ ಅದನ್ನ ಗಮನಿಸೋದಿಲ್ಲ. ಆತ ಅಲ್ಲೇ ಸಾವನ್ನಪ್ತಾನೆ. ಮತ್ತೆ ಯಾವ ಕಾರಿನ ಚಕ್ರದ ಅಡಿ ಆತ ಸಿಕ್ಕಿ ಸಾವನ್ನಪ್ಪಿದ, ಆತ ಹೇಗೆ ಸಾವನ್ನಪ್ಪಿದ ಅನ್ನುವಂಥದ್ದು ಯಾರಿಗೂ ಕೂಡ ಗೊತ್ತಿರೋದಿಲ್ಲ. ಮತ್ತೆ ಪೊಲೀಸರಿಗೂ ಕೂಡ ಬಹಳಷ್ಟು ಕನ್ಫ್ಯೂಷನ್ಸ್ ಆಗುತ್ತೆ, ಯಾವ ಕಾರಿನ ಚಕ್ರದಡಿ ಈತ ಸಿಕ್ಕಿ ಸಾವನ್ನಪ್ಪಿದ್ದಾನೆ ಅಂತ. ಅದಕ್ಕೆ ಅವ್ರು ಬೇರೆ ಬೇರೆ ರೀತಿಯಾದಂತಹ ವಾದವನ್ನ ಮಂಡಿಸ್ತಾ ಇರ್ತಾರೆ. ಅಂದ್ರೆ ಒಬ್ಬ ಕಾರ್ಯಕರ್ತನ ಕಾರಿಗೆ ಸಿಲುಕಿ ಸಾವನ್ನಪ್ಪಿದ್ದಾರೆ ಅನ್ನುವಂಥದ್ದು, ಮತ್ತೆ ಬೆಂಗಾವಲು ಪಡೆಯ ಕಾರಿನ ಚಕ್ರಕ್ಕೆ ಆತ ಸಿಲುಕಿ ಸಾವನ್ನಪ್ಪಿದ್ದ ಅನ್ನುವಂಥದ್ದು.
ಓಕೆ
ಹೀಗೆ ಅನೇಕ ವಾದಗಳು ನಡೀತಾ ಇರ್ತವೆ. ಆದ್ರೆ ಈ ಒಂದು ಸಿಕ್ಕಿರ್ತಕ್ಕಂಥ ವಿಡಿಯೋದಲ್ಲಿ ಎಲ್ಲವೂ ಕೂಡ ಸ್ಪಷ್ಟ ಆಗ್ತಾ ಇದೆ. ಜಗನ್ ರೆಡ್ಡಿ ಅವರು ಪ್ರಯಾಣಿಸ್ತಿದ್ದಂತಹ ಕಾರಿನ ಚಕ್ರದಡಿಗೆ ಸಿಲುಕಿ ಈ ಒಬ್ಬ ವಯೋವೃದ್ಧ ಸಿಂಗಯ್ಯ ಸಾವನ್ನಪ್ಪಿದ್ದಾರೆ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಮಧುಶ್ರೀ.
ಧನ್ಯವಾದ ಹರೀಶ್ ತಮ್ಮೆಲ್ಲ ಮಾಹಿತಿಗಾಗಿ.